ಅಯೋಗ್ಯ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಲಂಚ ಲಂಚ ಎಂದು ಅಯೋಗ್ಯವಾಗಿರುವ ಎಡಿಎಲ್ಆರ್ಗೆ ಹೇಳಿ ಧಿಕ್ಕಾರ. ಮಾಲೂರು ತಾಲೂಕಿನ ಗೋಮಾಳ ಜಮೀನುಗಳನ್ನು ಬೆಂಗಳೂರಿನ ಭೂಗಳ್ಳರಿಗೆ ಅಡ ಇಟ್ಟು ಮಾರಲು ಮುಂದಾಗಿರುವ ಅಯೋಗ್ಯ ಎಡಿಎಲ್ಆರ್ಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಎಡಿಎಲ್ಆರ್ ಈ ಕೂಡಲೇ ಅಮಾನತು ಮಾಡಲೇಬೇಕು. ಬೇಕೇ ಬೇಕು. ಕಾನೂನಂತೆ ಕಾನೂನು, ಸರ್ಕಾರದ್ದೇ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ.
75 ವರ್ಷ ವಯಸ್ಸಾಗಿರೋರು ನಿಮ್ಮ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ಬೋದಾ? ಹಾಂ, ಏನು ಸರ್, ಇದಾರ ಇಲ್ವಾ? ಮುನಿರಾಜು ಮತ್ತು ಚಿಕ್ಕಣ್ಣ ಅಂದ್ರೆ ಯಾರು?
ಈಗ ಮುನಿರಾಜು ಅಂದ್ರೆ ಇವರು ನಮ್ಮ ಡಿ ಗ್ರೂಪ್, ಚಿಕ್ಕಣ್ಣ ಅಂದ್ರೆ ಅವರು ಡಿ ಗ್ರೂಪು.
ಎಷ್ಟು ವರ್ಷ ಅವ್ರಿಗೆ?
ಚಿಕ್ಕಣ್ಣವರು ಎಷ್ಟು ವರ್ಷ ಆಗಿ, ಎಷ್ಟು ವರ್ಷನಪ್ಪ ಚಿಕ್ಕಣ್ಣವ್ರಿಗೆ? ಆಯ್ತು ಸರ್, ಅದೆಲ್ಲ ಕ್ರಮ ವಹಿಸೋಣ ಸರ್.
ಇಲ್ಲ, ಎಷ್ಟು ವರ್ಷ ಹೇಳಿ?
ಇಲ್ಲ, ಅದು ಎಷ್ಟು ವರ್ಷ ಅಂತ ನಂಗೆ ಸ್ಪಷ್ಟ ಮಾಹಿತಿ ಇಲ್ಲ.
75 ವರ್ಷದ ವ್ಯಕ್ತಿನ ಅಲ್ಲಿ ಇಟ್ಕೊಂಡು ದಂಧೆ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನು?
ಹಾಂ,
ಎಲ್ಲ ಒಂದು 2 ತಿಂಗಳು ಕೂಡ ಆಗಿಲ್ಲ ಅಶ್ಮಿ ಅವರು ಲೋಕಾಯುಕ್ತಕ್ಕೆ ಬಿದ್ದು. ಇನ್ನು ಈ ಮುಂದೆ ಇದೇ ದಾರಿ ಆದ್ರೆ ಇನ್ನು ಸರ್ವೆ ಇಲಾಖೆ ಇದ್ದು ಏನ್ ಸುಖ? ಆಯ್ತು, 120 ಕಡತ ತಗೊಂಡ್ರಲ್ಲ, 120 ಕಡತನ ನೀವು ಬೀರುವಲ್ಲಿಕ್ಕು ಬೀಗ ಹಾಕಕ್ಕೆ ಏನನ್ನ ಅದು DC ಅವರು ಇದು ಕೊಟ್ಟಿದ್ದಾರ, ಪರ್ಮಿಷನ್ ಕೊಟ್ಟಿದ್ದಾರಾ? ಏನ್ ಸರ್, ನೀವೆಲ್ಲ ತಾನೇ ಶಿಫ್ಟ್ ಮಾಡಿರೋದು ನಿನ್ನೆ? 120 ಕಡತ ಅದ್ರಲ್ಲಿ ಇದೆ ತಾನೆ, ಏನಾಯ್ತು ಕಡತಗಳು ಅದರಲ್ಲಿ?
ರೆಕಾರ್ಡ್ ರೂಮ್ಗೆ ಹೋಗಿ, ರೆಕಾರ್ಡ್ ರೂಮ್ ಹೋಗಿ.
ಹಾ, ಅದಕ್ಕೆ ಮೊದ್ಲು ಯಾಕೆ ಮಡಗಿದ್ರೆ? ಅಲ್ಲ ಹೇಳಿ.
ಇರೋದು
ಅದು ಸರ್, ಅದು ADLR ಪ್ರೊಸೀಜರ್ ಅವ್ರು ADLR.
ಅಲ್ಲ, ಅದು ಏನ ಎಲ್ಲ ರೆಕಾರ್ಡ್ಗಳು ಎಲ್ಲ ಅಲ್ಲ, ಒಂದು ನಿಮಿಷ ನಾನು ಹೇಳ್ತೀನಿ. ಎಲ್ಲ ರೆಕಾರ್ಡ್ಗಳು ಏನೋ ಇಲ್ಲಿ ಕಳ್ತನ ಆಗ್ಬೋದು ಅನ್ನೋ ಒಂದು ಇಂಟೆನ್ಷನ್ಗೆ ಸೇಫ್ ಗಾರ್ಡ್ ಮಾಡಬೇಕು.
2 ದಿನ
ಯಾರಿಗೂ ಯಾರ್ದು ಕಡತಗಳು ಯಾವ್ದನ್ನು ಅಲ್ಲಲ್ಲ ಇಲ್ಲ
75 ವರ್ಷದ ಮುದುಕನ್ನ, ಅಲ್ಲ 75 ಮುದುಕನ್ನ ಅಲ್ಲಿ ಮಡ್ಕೊಂಡ್ರೆ ಕಳ್ತನ ಆಗಲ್ಲ. ಆತನ ರಿಟೈರ್ಡ್ ಆಗಿ 15 ವರ್ಷ ಆಗಿದೆ. ಬೆಂಗಳೂರು ಭೂಗಳರೆಲ್ಲ ಬಂದು ರಿಯಲ್ ಎಸ್ಟೇಟ್ ಅಲ್ಲಿ ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲಿ ತಗೊಂಡು ದೇದಾದಾಗ ಕಳ್ತನ ಆಗಲ್ಲ. 120 ಹಳ್ಳಿದು ತಗೊಂಡಿದ್ದೀರಾ, 120 ಹಳ್ಳಿ ತಗೊಂಡ ಮೇಲೆ ನೀವು ನೋಟಿಫಿಕೇಶನ್ ಮಾಡಬೇಕು, ಪೇಪರ್ ಸೆಟ್ ಮಾಡ್ಕೊಡ್ಬೇಕು.
ಇಲ್ಲ,
ಪೇಪರ್ ಒಂದು ಎಲ್ಲಿ ಕೊಟ್ಟಿದ್ದೀರಾ?
ಅದು ನೋಟಿಫಿಕೇಶನ್ ಅಲ್ಲ ಸರ್, ರೆಕಾರ್ಡ್ ರೂಮಿಂದ ಒಂದು ಅಲ್ಲ ಅಲ್ಲ ಒಂದು ಒಂದು ನಿಮ್ ನನ್ನ ಮನವಿನ ಒಂಚೂರು ಪರಿಗಣಿಸಿ.
ಆಯ್ತು ಸರ್, 1 to 5 ಮಾಡಿದ್ಮೇಲೆ ಆಯ್ತು. ಈಗ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹಾಂ,
ನಾನು ಪಿ ನಂಬರ್ ದುರಸ್ತಿ ಮಾಡಂತೇಳಿ ನಿಮ್ಗೆ ಅರ್ಜಿ ಕೊಟ್ಟಿರ್ತೀನಿ, ಅದನ್ನು ಕಡ್ತಾ ನೀವು ತಗೊಂಡಿರ್ತೀರಾ. ತಗೊಂಡ್ಮೇಲೆ ಇಲ್ಲ ನಾನು ಇವ್ರು ಕೊಟ್ಟಿರ್ತೀನಿ, ಯಾರು ಕೊಟ್ಟಿರ್ತೀನಿ?
AC ಕೊಟ್ಟಿರ್ತೀನಿ. AC ಕೊಟ್ಮೇಲೆ ನಿಮಗೆ ಬಂದಿರ್ತದೆ. ಆ ಕಡತನ ಮಾತ್ರ ಬಹಿರಂಗ ಪಡಿಸ್ದಿರಾ, ರೈತರ ಹೆಸರು ಮಾತ್ರ ರೈತರ ಹೆಸರು, ಮಂಜೂರಾಗೋದು ಮಾತ್ರ ಬೆಂಗಳೂರವ್ರಿಗೆ. ಅಲ್ಲಲ್ಲ, ಈಗ ಆಯ್ತು, ಅಲ್ಲಿ ಸೇಫ್ಟಿ ಅಂತೇಳಿ ನೀವು ಹೇಳಿದ್ರಿ. ಸೇಫ್ಟಿ ಆದ್ಮೇಲೆ ಆ ಬೀರುವನ್ನ ಯಾಕೆ ಚೇಂಜ್ ಮಾಡಿದ್ರಿ?
ಇಲ್ಲಿ ಸೇಫ್ಟಿ ಅಂದ್ರೆ ಈಗ ಮೇಡಮ್ ಅವರು ಇರೋದಿಲ್ಲ ಸ್ಪಾಟಲ್ಲಿ.
ಹೌದು ಸರ್, ADRLಗೂ ರೂಮು ಸೇಫ್ಟಿ, ಎಲ್ಲ ಕಡತಗಳಿಗೂ ಸೇಫ್ಟಿ ಅದು. ನಿನ್ನೆ ಮಧ್ಯಾಹ್ನ ಯಾಕೆ ಶಿಫ್ಟ್ ಮಾಡಿದ್ರಿ? ಅದು ಸೇಫ್ಟಿ ಇಲ್ವಾ? ರೆಕಾರ್ಡ್ ರೂಮ್ ಮಾತ್ರ ಸೇಫ್ಟಿ ಅಂದಮೇಲೆ ADRL ರೂಮಲ್ಲಿ ಯಾಕೆ ಮಾಡಿದ್ರಿ?
ರೆಕಾರ್ಡ್ ರೂಮ್ ಅಂದ್ರೆ ಈಗ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ರೆಕಾರ್ಡ್ ರೂಮ್ ಒಳಗಡೆ ಅದು ಇಲ್ಲ, ಅದು ಆ ಥರ ಅಲ್ಲ.
ಹೌದು ಸರ್, ನಿನ್ನೆ ಮಾತ್ರ ಯಾಕೆ ಚೇಂಜ್ ಮಾಡಿದ್ರಿ?
ರೆಕಾರ್ಡ್ ನಮ್ದೇನಾಗಿದೆ ಅಂದ್ರೆ ನೋಡಿ, ಮೊದಲೇ ಬಂದಾಗ ಶಾಸಕ ಅಲ್ಲ, ಅದು ರೆಕಾರ್ಡ್ ರೂಮ್ ಅಲ್ಲ, ರೆಕಾರ್ಡ್ ಅರ್ಥ ಆಯ್ತು, ನಾವು ಆ ಥರ ಸಮರ್ಥಿಸ್ಕೊಳ್ತಾ ಇಲ್ಲ, ದಯವಿಟ್ಟು.
ಸಮರ್ಸ್ಕೊಳ್ಳಾಕ ಬರಬೇಡಿ, ನಾನು ಹೇಳೋ ಅರ್ಥ ಮಾಡ್ಕೊಳ್ಳಿ. ಸಮರ್ಸ್ಕೊಳ್ಳಾಕ ಬರಬೇಡಿ. 120 ಕಡತಾನು ರೈತರಿಗೆ ಅನುಕೂಲ ಆಗಬೇಕು.
ಹೌದು,
ಯಾವ ರೈತರು ಅಂತೇಳಿ ಬಹಿರಂಗ ಪಡಿಸ್ರಿ,
ಎಲ್ಲ ಇಲ್ಲ, ದುರಸ್ತಿ ಅಂತ ದುರಸ್ತಿ ಆಗಿ ಮುಗಿದೋಗಿ ಅವನ್ನ ರೆಕಾರ್ಡ್ ರೂಮ್ಗೆ ಹೊಲ್ದಿರ್ತಕ್ಕಂಥ ಕಡತಗಳವು. ಅವು ಈಗ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥ ಕಡತಗಳೆಲ್ಲ ಅವು.
ತಗೊಂಬನ್ನಿ. ಈಗ ಆಯ್ತು
ಯಾವುದು ದುರಸ್ತಿ ಮಾಡಿ ಅಂತ ಅಪ್ಲಿಕೇಶನ್ ಕೊಟ್ಟಾಗ ಪ್ರೆಸೆಂಟ್ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥ ಕಡತಗಳು ಯಾವ ಅಲ್ಲ ಅದರಲ್ಲಿ ದುರಸ್ತಿ ಆಗಿ ಕೌಂಟಿಂಗ್ ಆಗಿರ್ತಕ್ಕಂಥದ್ದು.
ಸರ್, ನಾನು ಹೇಳೋದು ಒಂದು ಅರ್ಥ ಮಾಡ್ಕೊಳ್ಳಿ. ನೀವ್ ಹೇಳ್ತಾ ಇರೋದು ಒಪ್ಕೊಂತೀನಿ, ನಾವ್ ಹೇಳೋದು ಒಪ್ಕೊಂತೀನಿ.
ಹೌದು, ಆಯ್ತು.
ದುರಸ್ತಿ ಆದ್ಮೇಲೆ ರೈತರಿಗೆ ಹಂಚ್ಬೇಕಲ್ಲ.
ಅದು ರೆಕಾರ್ಡ್ ರೂಮ್ ಅಲ್ಲಿ ಇಡ್ತಕ್ಕಂಥ ಕಡತಗಳು, ಅದನ್ನ ಕಾಪಿ ಹಾಕಿದ್ರೆ ನೀವು ಯಾವುದೇ ಕಾಪಿ ಹಾಕಿ ಅದನ್ನ ನಾವು ಕೊಡ್ತೀವಿ.
ಹೌದು, ರೆಕಾರ್ಡ್ ರೂಮಲ್ಲಿ ಮಾಡಿದೀರಾ ನೀವು? ರೆಕಾರ್ಡ್ ರೂಮಲ್ಲಿ ಮಡಗ್ತೀರಾ? ADRL ರೂಮಲ್ಲಿ ಯಾಕೆ ಮಡಗಿದ್ರಿ?
ಇಲ್ಲ ಇಲ್ಲ, ಅದನ್ನ ನೀವು ಕಾಪಿ ಹಾಕಿ ಕೊಡ್ತೀವಿ, ಯಾವುದೇ ಕಾಪಿ ಬೇಕಾದ್ರೂ.
ಯಾಕೆ ಮಡಗಿ? ಅಲ್ಲಲ್ಲ, ನನ್ ಕಾಪಿ ಕೊಡೋದಲ್ಲ, ಕಾಪಿ ಕುಡ್ದಿದ್ದಾಗ ಐತೆ, ಜೈಲ್ಗೆ ಹೋಗಿರೋರು ಆಗಿದೆ.
ಹಾ ಹಾ
ಈ ನಿಯಮನ ಹೋಗ್ಬೇಕಷ್ಟೇ.
ಆ ಥರ ಅಲ್ಲ, ದಯವಿಟ್ಟು.
ಅಲ್ಲಲ್ಲ, ಹೋಗ್ಬೇಕಷ್ಟೇ. ನಾವ್ ಹೇಳೋದು ಅರ್ಥ ಮಾಡ್ಕೊಳ್ಳಿ, ಸಮರ್ಸ್ಕೊಳ್ಳೋಕ್ ಬರಬೇಡಿ.
ಆಯ್ತು, ಓಕೆ.
ಸಮಸ್ಯೆ ಇದೆ ಅಂತ ಹೇಳಿದ್ಮೇಲೆ ಆಯ್ತು, ಆ ಕಡತಗಳನ್ನ ನೀವು ರೆಕಾರ್ಡ್ ರೂಮಲ್ಲಿ ಮಡಗಿರಾ, ADRL ರೂಮಲ್ಲಿ ಯಾಕೆ ಮಾಡ್ಕೊಂತೀರಾ?
ಅದು ರೆಕಾರ್ಡ್ ರೂಮಲ್ಲಿ ಇಟ್ಟಿದ್ದಾರೆ, ಈಗ
ಇವಾಗ ನಿನ್ನೆ ಇಟ್ಟಿರೋದು ವಿತ್ ವಿಡಿಯೋ ಕೊಟ್ಟಿದ್ದೀನಲ್ಲ,
ಇಟ್ಟಿದ್ದಾರೆ.
ಅದಕ್ಕೆ ಮೊದಲೇ ಮಡ್ಬೋದಾಗಿತ್ತಲ್ಲ.
ಅಷ್ಟು ಏನು ಅಂದ್ರೆ ಆ ಥರ ಸಮಸ್ಯೆಗಳು ಉದ್ಭವ ಆಗ್ಬಾರ್ದು ಅನ್ನೋ ಇಂಟೆನ್ಷನ್ಗೆ ಅದನ್ನ ಎಲ್ಲ ಎಸ್ಪೆಷಲಿ ದರ್ಖಾಸ್ತ್ ರೆಕಾರ್ಡ್ಗಳಲ್ಲಿ ಸಮಸ್ಯೆ ಉದ್ಭವ ಆಗ್ತಾ ಇದೆ.
ಅಲ್ಲಲ್ಲ, ಉದ್ಭವ ಆಗಿದ್ದಾಗಿದೆ, ಎಲ್ಲ ಮಾಡಿದ್ದಾಗಿದೆ.
ಈಗ ರೆಕಾರ್ಡ್ ರೂಮ್ಗೆ ಯಾರು ಬೇಕಾದ್ರೂ ಹೋಗ್ತಾ ಇದಾರೆ, ಯಾರು ಬೇಕಾದ್ರೂ ಬರ್ತಾ ಇದಾರೆ. ಡಿ ಗ್ರೂಪ್ನವ್ರು ಯಾರು ಬೇಕಾದ್ರೂ ಎಂಟ್ರಿ ಆಗ್ಬಿಡ್ಬೋದು.
ಯಾಕೆ ಕೊಡ್ತೀರಾ?
ನಾನು ಬಂದ ಈಗ ನಾವು ಬಂದಾದ್ಮೇಲೆ ಬಿ ಗ್ರೂಪ್ನ ಡಿ ಗ್ರೂಪ್ನ ಯಾರನ್ನೂ ಒಳಗಡೆ ಬಿಡ್ತಾ ಇಲ್ಲ ಈಗ.
ಅಲ್ಲಲ್ಲ, ಒಂದು ಸೂಪರ್ವೈಸರ್ ಸಾಬ್ನೆ ಇಲ್ಲಿ ಕೇಳಿ, ನಾವು ಎಲ್ಲ ಹೇಳೋದು ಕೇಳ್ಬಿಡಿ. ಆಯ್ತು, 75 ವರ್ಷ ಮುದುಕನ್ ಕೊಡ್ಬೋದು, 65 ವರ್ಷ ಮುದುಕನ್ ಕೊಡ್ಬೋದು.
ಹಾ, ಯಾರನ್ನೂ ಬಿಡ್ತಾ ಇಲ್ಲ ಈಗ, ಎಕ್ಸೆಪ್ಟ್ ಈಗ ಅದು ಹಿಂದೆ ಬಿಡಿ.
ಹೆಂಗ್ ಕೊಟ್ರಿ ನೀವು?
ಈಗ ನಾವು ಇವಾಗ ಎಲ್ಲ ಕಂಪ್ಲೀಟ್ ಮಾಡಿದ್ದೇವೆ ಮೇಡಮ್.
ಹಿಂದೆ ಎಲ್ಲ ನಿನ್ನೆ ಕೂಡ ಇದಾರಲ್ಲ.
ಈಗ ಸಮಸ್ಯೆ ಉದ್ಭವ ಆದ್ಮೇಲೆ ನಮ್ಗೆ ಅರ್ಥ ಆಗಿದೆ ಸಮಸ್ಯೆ ಏನು ಅಂತ. ಅದನ್ನ ಸಾಲ್ವ್ ಮಾಡೋದಕ್ಕೆ ನಾವು ತುಂಬಾ ಯೋಚನೆ ಮಾಡಿ ಗಂಭೀರವಾಗಿ ರೆಕಾರ್ಡ್ ರೂಮ್ ಒಳಗಡೆ ಯಾರು ಹೋಗ್ಬಾರ್ದು. ರೆಕಾರ್ಡ್ ರೂಮ್ ಒಳಗಡೆ ಯಾರು ಅಲ್ಲ, ಅಪಾಯಿಂಟ್ಮೆಂಟ್ ಅಲ್ಲ, ಆಥರೈಸ್ ಇರ್ತಕ್ಕಂಥ ವ್ಯಕ್ತಿ ಮಾತ್ರ ಹೋಗ್ಬೇಕು.
ಅಲ್ಲಲ್ಲ, 120 ಕಡತ ಮಾತ್ರ ಅಲ್ಲ ಇಲ್ಲ ಇರೋದು. ಎಷ್ಟಳ್ಳಿ ಇರೋದು? ಎಷ್ಟಳ್ಳಿ ಇರೋದು ಇಲ್ಲಿ?
ಅಲ್ಲಿ 373 ಹಳ್ಳಿ ಇದಾವೆ.
373ಲ್ಲ 120 ಮಾತ್ರ.
373 120 ಹಳ್ಳಿ ಟ್ರಾನ್ಸಾಕ್ಷನ್ ಆಗ್ತದೆ.
120ಅಲ್ಲಿ ಅತಿ ಹೆಚ್ಚಾಗಿ, ಅಲ್ಲಲ್ಲ, ಹೆಚ್ಚಾಗಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಕಡತಗಳು ಮಾತ್ರ ಅಲ್ಲಿದೆ. ಬಡವ್ರ ಕಡತಗಳು ಯಾವೂ ಇಲ್ಲ.
ಹಾ, ಬಡವ್ರ ಕಡತ ಅಂತಲ್ಲ ನೋಡಿ, ನೀವು ನಂದೊಂದು ಮನವಿ ಏನ, ದಯವಿಟ್ಟು ಪರಿಗಣಿಸಿ.
ಅಲ್ಲಲ್ಲ, ಬಡವ್ರ ಕಡತಗಳು ಯಾವೂ ಇಲ್ಲ. ನೀವು ಮನವಿ ಅಲ್ಲಂತೆಲ್ಲ ಹೇಳ್ತಾರೆ, ಅರ್ಥ ಮಾಡ್ಕೊಳ್ಳಿ.
ನಾನೇನ್ ಹೇಳಕ್ ಇಷ್ಟಪಡ್ತಾ ಇದ್ದೀನಿ, ನಂದೊಂದು ಮನವಿ ಏನಂದ್ರೆ, ಯಾವುದೇ ಸಾರ್ವಜನಿಕರು ಈಗ ಅಪ್ಲಿಕೇಶನ್ ಹಾಕ್ದಾಗ ನಾವು ಆ ಕಡತನ ನಿಮ್ಗೆ ದೃಢೀಕರಿಸಿ ಕೊಡುವಂತ ಸ್ಟೇ ಇದಕ್ಕಿರ್ಬೇಕು. ಅಲ್ಲಿ ಹುಡುಕ್ದಾಗ ರೆಕಾರ್ಡ್ ಇಲ್ಲ ಅಂತಂದ್ರೆ ನಾವು ಯಾರ ಮೇಲೂ ಕ್ರಮ ವಹಿಸಕ್ ಆಗೋದಿಲ್ಲ. ಈಗ ಸಂಬಂಧಪಟ್ಟಂತ ಎಲ್ಲ ಈಗ ರೆಕಾರ್ಡ್ ರೂಮ್ ಒಳಗಡೆ ಕಟ್ನಿಟ್ ಮಾಡ್ತಾ ಇದೀವಿ. ಈಗ ಯಾರು ಒಳಗಡೆ ಹೋಗ್ಬಾರ್ದು, ಸಾರ್ವಜನಿಕರು ಇರ್ಬೋದು ಅಲ್ಲ, ಆತ ನಮ್ಮಲ್ಲಿ ಡಿ ಗ್ರೂಪ್ ನೌಕರರು ಇರ್ಬೋದು.
ಅಲ್ಲ ಸರ್, ನೀವು ಕೇಳಿ ಸರ್ ಇಲ್ಲಿ. ಅಲ್ಲಲ್ಲ ಸರ್, ನೀವು ಕೇಳಿ ಇಲ್ಲಿ, ನೀವು ಸಮರ್ಸ್ಕೊಂಡ್ಬೇಡಿ.
ಇಲ್ಲ ಇಲ್ಲ,
ನೀವು ಹೇಳ್ತಾ ಇರೋದೇನ್ ಗೊತ್ತಾ, ಅನಾಮ ವ್ಯಕ್ತಿ ಹೋಗಿಲ್ಲ ಅಂದ್ರೆ ಅವ್ರಿಗೆ ಇದು ಕೊಡಿ, ಐಡೆಂಟಿ ಕಾರ್ಡ್ ಕೊಡಿ.
ಇಲ್ಲ, ಅವ್ರಿಗೆ ಇಬ್ರಿಗೆ ಐಡೆಂಟಿ ಕಾರ್ಡ್ ಕೊಡ್ತೀವಿ.
75 ವರ್ಷದ ಹುಡುಗನ್ನ ಎತ್ಕೊಂಡಾಗ್ಲ ಹುಡುಗನ ಮಡಗ್ಲಾಕ್ ಮಡಗ್ಬಿಟ್ಟು ಇವಾಗ ನಾನು ಅದನ್ನ ಸಮರ್ಸ್ಕೊಂತೀನಿ ಅಂತ ಹೇಳೋದು ಲೆಕ್ಕನ.
ಇಲ್ಲ ಇಲ್ಲ, ನೋಡಿ ಸರ್, ವಿಷಯ ನಿರ್ವಾಹಕರಿಗೆ ಅಲ್ಲಲ್ಲ, ವಿಷಯ ನಿರ್ವಾಹಕರಿಗೆ ಮತ್ತೆ ಆ ಸಂಬಂಧಪಟ್ಟಂತ ಒಬ್ಬ ಡಿ ಗ್ರೂಪ್ ನೌಕರನ್ಗೆ ಇಬ್ರಿಗೆ ಮಾತ್ರ ನಾವು ಆರ್ಡರ್ಸ್ ಮಾಡ್ತಾ ಇದೀವಿ. ಅವ್ರು ಬಿಟ್ರೆ ಬೇರೆ ಯಾರು ಹೋಗ್ಬಾರ್ದು.
ಚಿಕ್ಕಣ್ಣ ಯಾರು, ಮುನ್ರಾಜ್ ಯಾರು ಅದರಲ್ಲಿ?
ಲೈಸೆನ್ಸ್ ಸರ್ವೆ ಇಲ್ಲ, ಅವ್ರು ಯಾರನ್ನು ಇದ್ರು ಯಾರು ಒಳಗಡೆ ಬಿಡಲ್ಲ ಬಿಡಿ.
ಅಲ್ಲಲ್ಲ, ಚಿಕ್ಕಣ್ಣ ಮುನ್ರಾಜ್ ಯಾರು ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ? ಹಾ, ಯಾರು ಯಾರು ಹೇಳಿ, ಯಾರು ಹೇಳಿ?
ಅವ್ರು ಯಾರು ಇದ್ರಪ್ಪ, ಚಿಕ್ಕಣ್ಣ ಅನ್ನೋ ಡಿ ಗ್ರೂಪ್ ಇರ್ಬೋದು, ಆದ್ರೆ ಹೊರಗುತ್ತಿಗೆ ಬಾಂಧವ ಜವಾನ್ರವರು ಇಲ್ಲ, ರಿಟೈರ್ಡ್ ಅಲ್ಲ, ಅವ್ರು ಹೊರಗುತ್ತಿಗೆ ಬಾಂಧವ ಜವಾನ್ರವರು.
ಹಾ, ಎಲ್ಲಿ ಅವ್ರು ರಿಟೈರ್ಡ್ ಆಗಿಲ್ವಾ? ರಿಟೈರ್ಡ್ ಆಗಿಲ್ವಾ? ಹೊರ ಗುತ್ತಿಗೆ ಹೆಂಗ್ ಕೊಡ್ತೀರಾ ನೀವು ರೆಕಾರ್ಡ್ ರೂಮಲ್ಲಿ?
ಅವ್ರನ್ನ ರೆಕಾರ್ಡ್ ರೂಮಿಗೆ ಕೊಡೋದಿಲ್ಲ ಬಿಡಿ, ಅವ್ರನ್ನ ರೆಕಾರ್ಡ್ ರೂಮಿಗೆ ಕೊಡಲ್ಲ ಅವ್ರನ್ನ ನಮ್ಮಲ್ಲಿ.
ರೆಕಾರ್ಡ್ ರೂಮಲ್ಲಿ ಹೆಂಗ್ ಕೊಡ್ತೀರಾ? ರೆಕಾರ್ಡ್ ನೀವು ಅದನ್ನೇ ಒಪ್ಕೊಂತ ಇದೀರಲ್ಲ, ನೀವು ಅದನ್ನೇ ಒಪ್ಕೊಂತ ಇದೀರಲ್ಲ.
ಇಲ್ಲ ಇಲ್ಲ, ರೆಕಾರ್ಡ್ ರೂಮಿಗೆ ಕೊಡಲ್ಲ, ರೆಕಾರ್ಡ್ ರೂಮಿಗೆ ಕೊಡಲ್ಲ. ಆ ನಂತರ ರವಿಕುಮಾರ್ ಅಂತ ಒಬ್ರು ಇದ್ದಾರೆ ನಮ್ಮಲ್ಲಿ, ಸರ್ಕಾರಿ ಸೇವೆಯಲ್ಲಿರ್ತಕ್ಕಂಥವ್ರು, ಡಿ ಗ್ರೂಪ್ ನೌಕರು.
ರವಿಕುಮಾರ್ ಇದ್ದಾರೆ, ಎಷ್ಟ್ ಜನ ರವಿಕುಮಾರ್ ಇದ್ದಾರೆ?
ಆಮೇಲೆ ಒಬ್ಬ ವಿಷಯ ನಿರ್ವಾಹಕರು ಮಂಜುನಾಥ್ ಅಂತ ಇದ್ದಾರೆ.
ಈಗ ಮೊನ್ನೆ ಲೋಕಾಯುಕ್ತಕ್ಕೆ ಸಿಕ್ಕಿದಾಗ ಒಬ್ರು ರವಿಕುಮಾರ್ ಇದ್ದಾರೆ, ಇನ್ನೊಬ್ರು ರವಿಕುಮಾರ್ ಇದ್ದಾರಾ?
ಅವರಿಬ್ಬರನ್ನು ಕೊಟ್ಟು ಈಗ ಹೊರಗಡೆ ಯಾರಿಗೂ ಬಿಡದಂಗೆ ಲೈಸೆನ್ಸ್ ಸರ್ವೇರ್ ಬಂದ ಇಲ್ಲ, ಒಬ್ಬರೇ ಇರೋದು ರವಿಕುಮಾರ್, ಒಬ್ಬರೇ ಇರೋದು.
ಇನ್ನೊಬ್ರು ರವಿಕುಮಾರ್ ಇದ್ದಾರಾ? ಹಾ,
ಅಲ್ಲ ಸರ್, ಒಬ್ರು licence surveyor ಒಬ್ರು.
D group licence survey Ravi licence surveyor ಅವ್ರಿಗೆ
ಅವ್ರದ್ದೇನ್ ಕೆಲಸ ಒಳಗಡೆ? ರೆಕಾರ್ಡ್ ರೂಮಲ್ಲಿ ಏನ್ ಕೆಲಸ? ಅವ್ರಿಗೆ ಆಫೀಸ್ ಇದೆಯಲ್ಲ.
ರೆಕಾರ್ಡ್ ಅವ್ರಿಗೆ ಆಫೀಸ್ ಇದೆ, ಅವ್ರಿಗೆ
ಅಲ್ಲ ಸರ್, ನಿಮ್ ಪ್ರಕಾರ ಒಪ್ಪಲ್ಲಣ್ಣ.
ಆಯ್ತು.
120 ಕಡತ ಮಾತ್ರ ಒರಿಜಿನಾಲಿಟಿ, ಅದಕ್ಕೆ ಬೀರು ಬೇಕು, ADR ಅಲ್ಲಿ ರೂಮ್ ಬೇಕು. ಇನ್ನಿರೋ ಕಡತಗಳಿಗೆಲ್ಲ ರೂಮ್ ಬೇಡವಾ?
ಇಲ್ಲ, ಅದಕ್ಕೂ ಬೇಕು, ಅದಕ್ಕೂ ಮಾಡ್ತಾ ಇದೀವಿ.
ಹಾ, ಯಾವಾಗ?
ಅದಕ್ಕೂ ಒಂದು ಬೀರು ಈಗ ಎಸ್ಟಿಮೇಟ್ ಮಾಡಿ 4
ಅಲ್ಲ ಸರ್, ನಿಮ್ 20 ಅಲ್ಲ 120 ಕಡತದಲ್ಲಿ ಸಮಸ್ಯೆ ಏನಿದೆ ಅಂತ ಹೇಳ, ಯಾರಿಗೆ ಮಂಜೂರು ಮಾಡ್ತೀರಾ ಅಂತ ಹೇಳ.
ರೆಕಾರ್ಡ್ ರೂಮಲ್ಲಿ ಅದು ಅದು ಬೇಡ. ಅದು ನಾವೇನ್ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ರೆಕಾರ್ಡ್ ರೂಮಲ್ಲಿ ರೆಕಾರ್ಡ್ಗಳು ಸೇಫ್ಟಿ ಇರಲಿ ಅನ್ನೋ ಒಂದು ಇಂಟೆನ್ಷನ್ಗೆ ನಾವು ಹೋರಾಟ ಮಾಡ್ತಾ ಇದೀವಿ ಈಗ.
ಅಯ್ಯ, ಅದು ಬೇಡ ಅಂತ ಹೇಳಿದ್ರೆ ಪಬ್ಲಿಕ್ ಅಲ್ಲಿ ಮಾತಾಡ್ಬೋಣ.
ಅವ್ರದ್ದು ಹಿಡಿದ್ರೆ ಒಂದು ಪ್ರಶ್ನೆ ಏನಂದ್ರೆ, 120 ಕಡತಗಳಿಗೆ ಯಾಕೆ ಅಷ್ಟು ಖರ್ಚು ಅನ್ನೋದು ಅವ್ರು.
ಹೌದು, ಆಯ್ತು ಸರ್, 120 ಅಲ್ಲ ಸರ್, ಎಲ್ಲಿ?
ಅಲ್ಲಲ್ಲ, 120 ಕಡತ ಅಂದ್ರೆ ಎಲ್ಲಾ ಕಡತಗಳಿಗೂ ಮಾಡ್ತಾ ಇದೀವಿ. ಮಾಡ್ಕೊಳ್ಳಿ, ಇಲ್ಲ ಮಾಡ್ತೀವಿ,
ಅಲ್ಲಲ್ಲ, ನೀವಲ್ಲ ಸರ್, 120 ಕಡತಕ್ಕೆ ಮಾತ್ರ ಏನು ಅಲ್ಲಲ್ಲ, CRPF ಭದ್ರತೆ ಕೊಟ್ಟ ಕೊಟ್ಬಿಟ್ಟು ನಿನ್ನೆ ನಾವು ಹೋರಾಟ ಮಾಡ್ತೀನಿ ಅನ್ನೋ ಒಂದು ಮಾಹಿತಿ ಪ್ರಕಾರ ಮುಳುಬಾಗ್ಲಿರೋ ಇಲ್ಲಿ ಬಂದು ಇವ್ರನ್ನೆಲ್ಲ ಕರ್ಕೊಂಡೋಗಿ ನೀವು ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅರ್ಥ ಏನು?
ಎಲ್ಲಾ ಕಡತಗಳಿಗೂ ಮಾಡ್ತೀವಿ.
ಯಾಕೆ ಶಿಫ್ಟ್ ಮಾಡ್ಬೇಕಾಗಿತ್ತು? ನಿಮ್ಗೆ ಭಯ ಇಲ್ಲ, ನಿಮ್ಮ ಅದು ಕಡತ ಒಳ್ಳೆ ಒರಿಜಿನಾಲಿಟಿ ಅಂತ ಹೇಳಿದ್ರೆ ಯಾಕೆ ಶಿಫ್ಟ್ ಮಾಡ್ಬೇಕಾಗಿತ್ತು? ಅದಕ್ಕೆ ಇದು ಕೊಡ್ಬೋದಾಗಿತ್ತಲ್ಲ, ನೀವು ಭದ್ರತೆ ಕೊಡ್ಬೋದಾಗಿತ್ತಲ್ಲ.
ಈಗ ಭದ್ರತೆ ಅಂತಲ್ಲ, ನಮ್ಗೇನಂದ್ರೆ ಯಾವುದೇ ರೈತನ ರೆಕಾರ್ಡು ಹಾಳಾಗಿ ಹೋಗ್ಬಾರ್ದು. ಈ ಇಂಟೆನ್ಷನ್ ಅಲ್ಲಿ ನಾವು ಕೆಲಸ ಮಾಡ್ತೀವಿ.
ಅಯ್ಯೋ, ಈಗ ಅವ್ರು ಕೇಳ್ತಾರ
ಸಮಸ್ಯೆ ಇರ್ತವೆ.
ಅಲ್ಲಲ್ಲ.
ಅಲ್ಲಲ್ಲ, ನಾವು ಕೇಳ್ತಾ ಇರೋದು ಏನ್ ಗೊತ್ತಾ, ಇರ ಒಂದ್ ನಿಮಿಷ ಇರೋ ಒಂದ್ ನಿಮಿಷ. 120 ಕಡತ ಮಾತ್ರ ಒರಿಜಿನಾಲಿಟಿ. ಒಂದು ಊರಿಗೆ ಮಿನಿಮಮ್ ಅಂದ್ರೆ ಇಲ್ಲಿ ಸಾವಿರ ಅಲ್ಲ ಲಕ್ಷಾಂತರ ಪಿ ನಂಬರ್ ಇದೆ. ಆ ಕಡತಗಳಿಗೆಲ್ಲ ಒರಿಜಿನಾಲಿಟಿ ಇಲ್ವಾ?
ಇದೆ, ಅದಕ್ಕೂ ಇದೆ.
ಬೆಂಗಳೂರಲ್ಲೇ ಬಂದು 75 ವರ್ಷ ಮುದುಕನ್ಕ ಹಣ ನನಗೆ ಈ ಕಡತ ಬೇಕಾದ್ರೆ ಆ ಕಡತಗಳಲ್ಲಿ ಆಗಿರೋದು. ನೀವು 1 to 5 ಮಾಡಿದ್ಮೇಲೆ ಅದು ಇಮಿಡಿಯೇಟ್ಲಿ ಇವ್ರು ಕಳಿಸ್ಬೇಕು, ಒಂದು ಕಾಪಿಯಲ್ಲಿ ಮಾಡ್ಕೊಂಡು AC office ಕಳಿಸ್ಬೇಕು. ಏ ನೋಡಪ್ಪ, ಇಂಥ ಅವ್ರದ್ದು ಪಿ ನಂಬರ್ ದುರಸ್ತಿ ಆಗಿದೆ ಅಂತೇಳಿ ಅದನ್ನು ನೀವು ವಿತರಣೆ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಅದು ಭದ್ರತೆ ಹಾಕೊಂಡು ಯಾರು ಒತ್ತಡ ಹಾಕಿದ್ದಾರೆ, ಏನೇನಾಗಿದೆ ಅಂತ ಎಲ್ಲ ಗೊತ್ತಿದೆ. ನಿಮ್ಮ ವಿಡಿಯೋ ನನಗೆ ಬರ್ಬೇಕಾದ್ರೆ ನಿಮ್ಮ ವಿಡಿಯೋದಲ್ಲೇ ನಮಗೂ ಅಲ್ಲಿ ಬೇಕಾದ್ರೆ ಇದ್ದಾರೆ ಅಂತ ನಮಗೂ ಗೊತ್ತಿದೆ. ಕಾಪಿಗಳು ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಅದನ್ನ ಶಿಫ್ಟ್ ಮಾಡ್ಬೋದಾಗಿತ್ತಲ್ಲ. ಆಯ್ತು, ಅದು ಒರಿಜಿನಾಲಿಟಿ ಕೊಡಿ. ಅದು ಚಿಕ್ಕಣ್ಣನ ಯಾರೋ ಅವರು ಇವರು ಮುನ್ರಾಜನ್ ತೆಗೀರಿ, ವಯಸ್ಸಾಗಿದೆಯಲ್ಲ ಅವ್ರಿಗೆ.
ಆಯ್ತು, ನಿಮ್ದು ಏನಿದೆ ಮನವಿ ಕೊಡಿ ಸರ್.
ಅಲ್ಲಲ್ಲ, ಮನವಿ ಕೊಡ್ತೀನಿ, ಮನವಿ ಕೊಟ್ಟ ಮಾತ್ರ ನೀವೇನು ಮಾಡಲ್ಲ.
ಅದನ್ನ ನಮ್ಮ ಹೈಯರ್ ಆಫೀಸರ್ಸ್ ಇದ್ದಾರೆ, ADLR DDLR ಜೊತೆ ಎಲ್ಲ ಮಾತಾಡಿ ನಾವೇನ್ ಕ್ರಮ ವಹಿಸ್ಬೇಕು ಕ್ರಮ
ಏನು ಕ್ರಮ ವಹಿಸ್ತೀರಾ? ಕೆರೆಗಳೆಲ್ಲ ಹೋಗ್ಬಿಟ್ಟಿದೆ, ಲೇಔಟ್ಗಳಾಗೋಗಿದೆ.
ಅದನ್ನ ಅಲ್ಲ ಸರ್, ಈಗ ನೀವು ಏನ್ ನಿಮ್ಮ ಮನೆ ಅಲ್ಲ, ನಿಮ್ಮ ಮನವಿ ಕೊಡಿ.
ಅಲ್ಲಲ್ಲ, ಇವ್ರು ಇಲ್ಲೇ ಇದಾರಲ್ಲ, ಅವ್ರು ಶಿಫ್ಟ್ ಮಾಡಿದ್ರಲ್ಲ, ಅವ್ರ ಬಾಯಲ್ಲಿ ಬಿಡಿಸ್ರಿ, ಹೆಂಗ್ ಶಿಫ್ಟ್ ಮಾಡಿದ್ರ ಅಂತೇಳಿ.
ಇಲ್ಲ, ಅವ್ರು ಅಂದ್ರೆ ನೌಕರರು ಮೇಲಧಿಕಾರಿಗಳ ಆದೇಶಗಳನ್ನ ಪಾಲಿಸಬೇಕಾಗ್ತದೆ. ಇದು ನೋಡಪ್ಪ, ಒಂದು ಆ ಥರ ಇಲ್ಲ.
ಇಲ್ಲಿ ಅಲ್ಲ, ಮೇಲಧಿಕಾರಿಗಳಕನ ನೌಕರರದೇ ಎಲ್ಲ ಪಾರ್ಟಿ ಇರೋದಿಲ್ಲಿ.
ADLR ಇಲ್ಲ, ನೌಕರರದು ಪಾಲಿಸಬೇಕು.
ಅಲ್ಲ, ನೌಕರರದೇ ಪಾರ್ಟಿ ಇರೋದು.
ಆಯ್ತು
ದಳ್ಳಾಳಿಗಳು ಬಂದ್ರೆ ಮಾತ್ರ ರತ್ನ ಕಂಬಳಿ ಹಾಕ್ತೀರಾ, ಪಂಚ ಕೊಟ್ಕೊಂಡು ರೈತನ ಬಂದ್ರೆ ಏ ಪೋವಯ್ಯ ಹಿಂಗ ಇಲ್ಲ ಅಂತ ಹೇಳ್ತೀರಾ. ಅದೆಲ್ಲ ಗೊತ್ತಿರೋ ಮಾಲೂರು ವಿಚಾರ ಗೊತ್ತಿರಲ್ಲ. ಅಲ್ಲ, ಹಿಂದೆ ನಮ್ಮ ಸತ್ಯವತಿ ಮೇಡಮ್ ಹೇಳ್ತಾ ಇದ್ರು, ಮಾಲೂರು ಭೂಗರಣ ಸಂಪೂರ್ಣವಾಗಿ ತನಿಖೆ ಆಗ್ಬೇಕಾದ್ರೆ ಒಬ್ಬ SP, ಒಬ್ಬ DC, ಒಬ್ಬರು AC, ಒಂದು ಜಿಲ್ಲಾಡಳಿತನೇ ಇರ್ಬೇಕಂತೇಳಿ. ಹೋದಾಗ ಯಾರು ಎತ್ತಾಕೊಂಡು ಹೋಗಲ್ಲ ಸರ್. ಸಂಪೂರ್ಣವಾಗಿ ತನಿಖೆ ಮಾಡ್ತೀರಾ?
ಆಯ್ತು,
ಅದಕ್ಕೆಲ್ಲ ಭಾಗಿಯಾಗಿ ಅಧಿಕಾರಿಗಳು ಅಮಾನತ್ ಮಾಡ್ತೀರಾ?
ಅದನ್ನ ಮೇಡಮ್ ಅವರು ನೋಡಿ ಸರ್.
ಅಲ್ಲ, ಆ ಮೇಡಮ್ ಅವ್ರ ಪ್ರಭಾರ, ಆಯಮ್ನ ಭ್ರಷ್ಟಾಚಾರನ, ಆಯಮ್ಮನ ಬಗ್ಗೆ ಏನು ಹೇಳ್ತೀರಾ ನೀವು?
ಇಲ್ಲ ಇಲ್ಲ, ಆಯ್ತು, DDLR ನೋಡಿ, ಆಯ್ತು ಆಯ್ತು, DDLR ಜೊತೆನೂ ಮಾತಾಡೋಣ ಸರ್. ಮಾತಾಡಿ ಏನ್ ಕ್ರಮ ವಹಿಸ್ಬೇಕು, ನೀವು ಬನ್ನಿ DDLR ಜೊತೆ ಮಾತಾಡೋಣ. ಮಾತಾಡಿ ಏನ್ ಕ್ರಮ ವಹಿಸ್ಬೇಕು ವಹಿಸೋದಕ್ಕೆ ನಾವು ಅದನ್ನ ಪರಿಶೀಲನೆ ಮಾಡೋಣ. ಯಾಕೆಂದ್ರೆ ಈಗ ನನ್ನ ಮೇಲ್ಪಟ್ಟ ಅಧಿಕಾರಿಗಳನ್ನ ನಾನು ಆ ಥರ ಹೇಳಕ್ಕಾಗಲ್ಲ. ನಮ್ಮ ಮೇಲ್ಪಟ್ಟ ಅಧಿಕಾರಿಗಳಿಗೆ ಮನವಿ ಸಲ್ಲಿಸ್ತೀವಿ, ಮನವಿ ಸಲ್ಲಿಸ್ತೀವಿ.
ಅವ್ರು ಲಕ್ಷ ಲಕ್ಷ ಅಲ್ಲ, ಲಕ್ಷ ಲಕ್ಷ ಭ್ರಷ್ಟಾಚಾರ ಮಾಡೋವಾಗ ನೀವು ಸಿಕ್ಕಾಕೊಂಡ್ರೆ ಅವಾಗೇನು ಇದಾಗಲ್ವಾ?
ಇಲ್ಲ ಇಲ್ಲ, ಅದು ಆ ಥರ ಇದು ಬೇಡ.
ಅಲ್ಲ ಹೇಳಿ, ಅಯ್ಯ ಆಗಿರೋದೇ ಅದೇ.
ಏಕೆಂದ್ರೆ ನಾವು ಈಗ
ಸರ್ವೆ ಇಲಾಖೆ ಅಂತ ಹೇಳಿದ್ರೆ ಇಡೀ ಕೋಲಾರ ಜಿಲ್ಲೆಯಲ್ಲಿ ಒಂದೇ ಸರಿ ಇಬ್ಬರು ಅಧಿಕಾರಿಗಳು, ಒಬ್ಬೇ ಅಧಿಕಾರಿ ಎರಡು ಸರಿ ಬಿದ್ದರೆ ಹಿಸ್ಟ್ರಿ ಇದು.
ಆಯ್ತು, ಈಗ ನಾನು ಸೂಪರಿಂಟೆಂಡೆಂಟ್ ಆಗಿ ಪ್ರಮೋಷನ್ ಆಗಿ ಇತ್ತೀಚೆಗೆ ನಾನು ಬಂದಿದ್ದೇನೆ.
ಅಲ್ಲಲ್ಲ, ಮಾಲೂರು ಹಿಸ್ಟ್ರಿ ಇದು.
ಕೇವಲ ಒಂದು 10 ದಿವಸ ಆಗಿದೆ. ಇಲ್ಲೇನು ನಡೀತಾ ಇದೆ ಅನ್ನೋದು ನನಗೂ ಇನ್ನೂ ಸಂಪೂರ್ಣವಾಗಿ ಒಂದು ಸ್ವಲ್ಪ 3 ಗಂಟೆ ಕಾಲ ಅಲ್ಲ ಗೊತ್ತಾಗ್ತದೆ.
ಏನು ನಡೆಯಲ್ಲ, ನಡೆಯೋ ಒಳಗಾಗಿ ನೀವು ಇಲ್ಲಿರಲ್ಲ.
ಈಗ ನಾನು ಬಂದ ತಕ್ಷಣ ರೆಕಾರ್ಡ್ ರೂಮ್ಗೆ ಏನು ಮಾಡಬೇಕು ಅನ್ನೋದನ್ನ ನಾನು ಯೋಚನೆ ಮಾಡ್ತಾ ಇದ್ದೀನಿ.
ಆಲ್ರೆಡಿ ಹೇಳಿದ್ದೀನಿ, ಯಾರು ಒಳಗಡೆ ಹೋಗಾಗಿಲ್ಲ ಎಕ್ಸೆಪ್ಟ್ ನಮ್ಮ ಸರ್ಕಾರಿ ನೌಕರರು, ಲೈಸೆನ್ಸ್ ಸರ್ವೇರ್ ಬಿಟ್ಟು ಬೇರೆ ಯಾರು ಡಿ ಗ್ರೂಪ್ ನೌಕರರು ಒಳಗಡೆ ಹೋಗಾಗಿಲ್ಲ. ಇದನ್ನೆಲ್ಲ ಕಟ್ಟಿಟ್ಟು ಮಾಡ್ತಾ ಇದ್ದೀನಿ.
ಯಾರನ್ನ ಆಯ್ಕೆ ಮಾಡಿದಿರ ಅಲ್ಲಿ ಒಳಗಡೆ?
ಯಾರು ಈಗ ಮಂಜುನಾಥ್ ಅಂತ ಇದ್ದಾರೆ, ಮತ್ತೆ ಇನ್ನು ಅವ್ರಿಗೆ ಅಸಿಸ್ಟೆಂಟ್ ರವಿಕುಮಾರ್ ಅಂತ ಇದ್ದಾರೆ. ಅವ್ರನ್ನ ಬಿಟ್ಟು ಏನೇ ಕ್ರಮ ಏನೇ ಒಳಗಡೆ ಹೋದ್ರು ಯಾಕೆ ಅವ್ರಿಬ್ರನ್ನೇ ಬಿಡ್ತಾ ಇದೀವಿ ಅಂದ್ರೆ ನೆಕ್ಸ್ಟ್ ಏನೇನೋ ಪ್ರಾಬ್ಲಮ್ ಆದ್ರೆ they are held responsible.
ಇವಾಗ ಆಗಿರೋದಕ್ಕೆ
ಎಲ್ಲರೂ ಒಳಗಡೆ ಹೋಗ್ಬಿಟ್ರೆ ಯಾರು ಕಳ್ತನ ಮಾಡ್ತಾರೆ ಅನ್ನೋದೇ ನಮ್ಗೆ ಅರ್ಥ ಆಗಲ್ಲ.
ಆಯ್ತು ಸರ್, ಇವಾಗ ಆಗಿರೋದಕ್ಕೆ
ಈ ಒಂದು ಇಂಟೆನ್ಷನ್ಗೆ ಆ ತರ ನಾವು ಕ್ರಮ ವಹಿಸೋದಕ್ಕೆ ಕ್ರಮಗಳನ್ನ ತಗೊಳ್ತಾ ಇದೀವಿ.
ಅವ್ರ ಹೆಸರು ಸರ್? ಅವ್ರ ಹೆಸರು
ಏನೇ ಒಂದು ಸಮಸ್ಯೆ ಬಂದ್ರು ಆಯ್ತು, ಈಗ ಆಗಿರೋದ್ರ ಬಗ್ಗೆ ಆಯ್ತು, ಅದ್ರ ಬಗ್ಗೆ ನಾವು ಮೇಲ್ಗೆ ಆಯ್ತು ಮೇಡಮ್ ಅವ್ರಿಗೆ, DD madam ಅವ್ರಿಗೆ ಕೊಡ್ತೀವಿ.
ಅನಂತರಾಮಣ್ಣವರೇ. ಇವಾಗ ಆಗಿರೋದಕ್ಕೆ ನಾನು ವಿಡಿಯೋ ಕೊಡ್ತಾ ಇದ್ದೀನಲ್ಲ, ಯಾರಿಗೆ ನೋಟಿಸ್ ಕೊಡ್ತೀರಾ? ನೀವು ಕೊಡ್ತೀರಾ?
ಇಲ್ಲ, ನಾವು ನಮ್ಗೆ ಮೇಲ್ಪಟ್ಟಿರೋರು ನಾವು ಅಧಿಕಾರ ಹಂಗ್ ಕೊಡಕ್ ಬರಲ್ಲ.
ಅಲ್ಲ, ಅಮ್ಮನ ಕಾಪಿ ಕುಡ್ಕೊಂಡು ಎತ್ಕೊಂಡು ನಾನ್ ಕೇಳೋದು ಅರ್ಥ ಮಾಡ್ಕೊಳ್ಳಿ.
ದಯವಿಟ್ಟು DDLRಗೆ ನಾವು ಅದು ರೆಫರ್ ಮಾಡ್ತೀವಣ್ಣ. ಅದು ಆಯ್ತು,
ಒರಿಜಿನಾಲಿಟಿ ಇಲ್ಲ, ಅಮ್ಮನ ಫೇಕ್ ಇಲ್ಲ ಅಂತ ಹೇಳಿದ್ರೆ ಅಲ್ಲೇ ಮಾಡ್ಕೊಂಬೋದಾಗಿತ್ತಲ್ಲ ಬೀರುನ.
ಇಲ್ಲ ಅದು ರೆಕಾರ್ಡ್ ರೂಮ್ಗೆ ಹೋದ್ರೆ ಉತ್ತಮ ಅಂತ ಅವರು ಯೋಚನೆ ಮಾಡಿದಾರೆ.
ಅದಕ್ ಮೊದ್ಲು ಯಾಕೆ ಮಾಡ್ಕೊಂಡ್ರು?
ಅದು ಅಲ್ಲಿದ್ರೆ ಸೇಫ್ಟಿ ಅಂತ ಅವ್ರು ಯೋಚನೆ ಮಾಡಿ, ಯಾಕಂದ್ರೆ ಯಾವ ರೆಕಾರ್ಡ್ ಚೇಂಜ್ ಆಗ್ಬಿಡುತ್ತೋ ಏನೋ ಅನ್ನೋ ಭಯದಲ್ಲೇ ಕೆಲಸ ಮಾಡೋಂಥ ಪರಿಸ್ಥಿತಿ ಆಗ್ತಾ ಇದೆ.
ಯಾಕೆ ಮಾಡ್ಕೊಂಡ್ರು? ಅಲ್ಲ, ಬೀಗರ ಕೈ ಅಯ್ಯಮ್ಮನ ಕೈಯಲ್ಲಿ ಇರ್ತದೆ, ನಿಮ್ ಕೈಯಲ್ಲಿ ಇರಲ್ಲ.
ಇಲ್ಲ, ಅದರಿಂದ ಈಗ ಈ ವಿಚಾರದಲ್ಲಿ ನಿಮ್ದು ಏನ್ ಮನವಿ ಇದೆ ಕೊಡಿ ಸರ್, ನಾವು ಅದನ್ನ ಪರಿಶೀಲನೆ ಮಾಡಿ ನಿಜವಾಗ್ಲೂ ಏನ್ ತಪ್ಪಾಗಿದೆ ಅದನ್ನ ತಿದ್ಕೊಳ್ಳೋಣ. ಅದೇ ಅಥವಾ ಅದಕ್ಕೆ ಏನ್ ಕ್ರಮ ವಹಿಸ್ಬೇಕು ಅಲ್ಲ, ಕ್ರಮ ವಹಿಸೋದು ಏನೋ ಒಂದು ಮಾಡೋಣ,
ತಿದ್ದುಕೊಳ್ಳೋದು ಪರಿಸ್ಥಿತಿ ಇಲ್ಲ. ಈಗ ಒಂದ್ ಹೇಳ್ತೀನಿ ಕೇಳಿ, ADR ಅಲ್ಲಿ ಮೇಲೆ ಕಂಪ್ಲೇಂಟ್ ಆದ, ADR Ravikumar ಮೇಲೆ ಕಂಪ್ಲೇಂಟ್ ಆದ್ಮೇಲೆ ನಾನು ಅವ್ರಿಗೆ ಮನವಿ ಕೊಟ್ಟು ಇದು ಮಾಡ್ತೀನಿ ಅಂತ ಹೇಳಲ್ಲ. DDR ಅಲ್ಲಿ ಫೋನ್ ಮಾಡ್ತೀವಿ, ಇದು ಮಾಡ್ತೀರಾ, ರೆಫರ್ ಮಾಡಿ ನಮ್ಗೆ ಏನಾಗ್ತದೆ ಅಂತೇಳಿ ಇದು ಕೊಡ್ತೀರಾ?
ಮಾಡ್ತೀವಿ, ಮಾತಾಡ್ತೀವಿ, ಆಯ್ತು, ಮಾಡ್ತೀವಿ, ಲೆಟರ್ ಹಾಕ್ತೀವಿ ಈ ಥರ ಇದೆ.
ಅದು ಕೊಟ್ರೆ ಮಾಡ್ತೀವಿ, ಇಲ್ಲ ಅಂದ್ರೆ ಇವತ್ತು ಅಲ್ಲಲ್ಲ, ಅವತ್ತು ಹೇಳ್ತೀನಿ ಕೇಳಿ, ಇವತ್ತು ಬುಧವಾರ, ನೀವು ಸೋಮವಾರ ಒಳಗಡೆ ಏನನ್ನ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಸೋಮವಾರ ದಿನ ಬೆಳಗ್ಗೆ 6 ಗಂಟೆಗೆ ಗೇಟ್ ಬಂದ್ ಮಾಡಿ, ಒಬ್ಬರನ್ನ ಒಳಗಡೆ ಬಿಡಲ್ಲ.
ಆಯ್ತು ಆಯ್ತು ಕೊಡೋಣ, ಆಯ್ತು ಆಯ್ತು
ಅಲ್ಲಲ್ಲ, ನಾವು ನೀವು ನೆಗೆದು ಅದೆಲ್ಲ ನೋಡಿ ಸರ್, ಇದು ಸೀರಿಯಸ್ ವಿಚಾರ.
ಆಯ್ತು. ಇಲ್ಲ, ನಾನು ಆ ಥರ ಹೇಳ್ತಾ ಇಲ್ಲ, ಸೀರಿಯಸ್ ವಿಚಾರ ಅಂತ ನನಗೂ ಅರಿವಿದೆ. ಯಾಕೇಳಿ ನಾನು ಆ ಥರ ಹೇಳ್ತಾ ಇಲ್ಲ. ನಾನು ಇವಾಗ ಮೇಡಮ್ ಅವ್ರಿಗೆ ಮಾತಾಡ್ತೀನಿ, DDLR madam ಅವ್ರಿಗೂ ಮಾತಾಡಿ ಏನು ಮಾಡ್ಬೋದು ಅನ್ನೋದನ್ನ ಒಂದು ಕ್ರಮ ವಹಿಸೋದಕ್ಕೆ ಇದು ಮಾಡಿ.
120 ಹಳ್ಳಿ ಅದೂನು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಹಳ್ಳಿಗಳನ್ನೇ ಆಯ್ಕೆ ಮಾಡ್ಕೊಂಡಿದ್ದಾರೆ, ಬೇರೆ ಹಳ್ಳಿಗಳು ಯಾವುದು ಆಯ್ಕೆ ಮಾಡ್ಕೊಂಡಿಲ್ಲ. ಆ ಕಡತಗಳನ್ನ ತಗೊಂಬಂದಿದ್ದಾರೆ, ಆ ಕಡತಗಳನ್ನ ಮಾತ್ರ ಸೇಫ್ಟಿ ಮಾಡಿದ್ದಾರೆ. ಅದ್ಯಾಕಂದ್ರೆ ಚಿನ್ನದ ಮೊಟ್ಟೆ ಇರುವಂತ ಇದು ಕಡತಗಳವು. ಅದೇನಾಗಿದೆ ಅದು ಲಲಿತಾಮಪ್ಪ ಅಲ್ಲಿ ಬಂದ್ಬಿಡಿ, ಮುಂದೆ ಕೊಡಿ. ಅಲ್ಲಿಗೆ ಅಷ್ಟೇ ನಿಮ್ಮ ಇಲಾಖೆಯಲ್ಲಿ ಆ ಒಂದು ದರ್ಖಾಸ್ತು ಏನಿದೆ ರೆಕಾರ್ಡ್ ರೂಮು, ದಲ್ಲಾಳಿಗಳು ಹೋದ್ರೆ ನಂಬರ್ 1 ರೈತರಿಗೆ ಯಾರಿಗೂ ಸಿಗ್ತಾ ಇಲ್ಲ. ನಿಮ್ಮ ತಹಸೀಲ್ದಾರು ಇದ್ದು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ನಿಮ್ಮ ತಹಸೀಲ್ದಾರ್ ಹೆಂಗ್ ಗೊತ್ತಾ, ಹುಲ್ಲಲ್ಲಿ ತಿಂತಾನ ಬಸವಣ್ಣ, ಹ್ಞೂ ಲೇದ ಲೇದ, ಆ ಮಟ್ಟಕ್ಕಿದೆ ಸಮಸ್ಯೆ ಇದೆ. ಸೋಮವಾರ ಒಳಗಡೆ ನೀವು ಬಗೆಹರಿಸಿಲ್ಲ ಅಂದ್ರೆ ಸೋಮವಾರ ದಿನ ಬೆಳಗ್ಗೆನ
ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಹೇಳಿ ಸರ್.
ಇದ್ರ ಬಗ್ಗೆ ನಾವು ನಮ್ಮ ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಾವು ರೈತರ ಡಾಕ್ಯುಮೆಂಟ್ಸ್ ಏನಿದ್ದಾವೆ ಅವನ್ನ ಸಂರಕ್ಷಿಸಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿದೆ ಹೊರತು ಬೇರೆ ಯಾವುದೇ ದುರುದ್ದೇಶ ಇಲ್ಲ ಅಂತಂದೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ದರ್ಖಾಸ್ತು ಪೋಡಿಗಳಲ್ಲಿ ಕೆಲವು ರೆಕಾರ್ಡ್ಗಳು ಮಿಸ್ಪ್ಲೇಸ್ ಆಗ್ತಾ ಇದ್ದಾವೆ ಅನ್ನೋದು ಒಂದು ಮಾನ್ಯ ಶಾಸಕರು ಹಿಂದಿನ ಸಭೆಯಲ್ಲಿ ತಿಳಿಸಿದ್ರು. ಆ ಒಂದು ವಿಚಾರವಾಗಿ ಪ್ರತಿಯೊಂದು ರೆಕಾರ್ಡನ್ನು ನಾವು ಸೇಫ್ ಗಾರ್ಡ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ಗೆ ಬೀರುನಲ್ಲಿ ಇಟ್ಟಿದ್ದೇವೆ ಹೊರತು ಬೇರೆ ಯಾವುದೋ ಈಚೆ ಗಂಟಲ್ಲಿ ಗ್ರಾಮ ಬಸ್ತದಲ್ಲಿ ಇಟ್ಟರೆ ಅದು ಮಿಸ್ಪ್ಲೇಸ್ ಆಗ್ಬೋದು. ಯಾಕೆಂದರೆ ಯಾವ ರೆಕಾರ್ಡನ್ನು ಮಿಸ್ಪ್ಲೇಸ್ ಆಗಬಾರ್ದು, ರೈತನ ರೆಕಾರ್ಡು ಅಲ್ಲೇ ಸಿಗಬೇಕು ಅನ್ನೋ ಒಂದು ಇಂಟೆನ್ಷನ್ಗೆ ನಾವು ಸಾರ್ವಜನಿಕ ಉದ್ದೇಶದಿಂದ ಅದನ್ನು ಕ್ರಮ ವಹಿಸ್ತಾ ಇದ್ದೀವಿ. ಆದ್ರೂ ಈ ವಿಚಾರವಾಗಿ ನಾವು ಮೇಲಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಮತ್ತು ರೆಕಾರ್ಡ್ ರೂಮ್ ಒಳಗಡೆ ಯಾರು ಅನಧಿಕೃತವಾಗಿ ಎಂಟ್ರಿ ಆಗ್ದಂಗೆ ಮತ್ತು ರೆಕಾರ್ಡ್ ರೂಮ್ ಒಳಗಡೆ ಇರ್ತಕ್ಕಂಥವ್ರು ಏನಾದರೂ ಸಮಸ್ಯೆ ಆದರೆ ಸಂಬಂಧಪಟ್ಟ ಅಧಿಕೃತ ಅಧಿಕಾರಿಗಳೇ ಅದಕ್ಕೆ ಜವಾಬ್ದಾರಿ ಆಗಬೇಕು. ಈ ಥರ ಒಂದು ಕ್ರಮನ ನಿರ್ವಹಿಸಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ನಾವು ರೆಕಾರ್ಡ್ ರೂಮನ್ನು ಅತ್ಯಂತ ಬಿಗಿಯಾಗಿ ಮತ್ತು ರೆಕಾರ್ಡ್ ರೂಮಲ್ಲಿ ಅತ್ಯಂತ ಉನ್ನತ ಮಟ್ಟದ ಒಂದು ಸಾಮಗ್ರಿಗಳನ್ನ ತರಿಸಿಸಿ ಅದನ್ನು ಕ್ರಮ ನಿರ್ವಹಿಸಬೇಕು ಅನ್ನೋ ಆಲೋಚನೆಯಲ್ಲಿ ಈಗಾಗಲೇ ಲೆಟ್ರು ಕೂಡ ನಾವು ರೆಕಾರ್ಡ್ ರೂಮು ಪುನಶ್ಚೇತನ ಅಂದರೆ ಉನ್ನತ ಮಟ್ಟಕ್ಕೆ ತೊಗೊಂಡೋಗೋದಕ್ಕೆ ಲೆಟ್ರು ಕೂಡ ಹೆಡ್ ಆಫೀಸಿಗೆ ಬರೆದಿದ್ದೀವಿ. ರೆಕಾರ್ಡ್ ರೂಮ್ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸ್ತೀವಿ. ರೈತರದು ಯಾವುದೇ ರೆಕಾರ್ಡ್ಗಳನ್ನ ನಾಶ ಆಗೋದಕ್ಕಂತೂ ನಾವು ಖಂಡಿತ ಆಸ್ಪದ ಕೊಡೋದಿಲ್ಲ ಅನ್ನೋ ಒಂದು ಸಂದರ್ಭದಲ್ಲಿ ಈ ಮಾತಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ರೈತರಿಗೆ ನಾನು ಯಾಕಂದರೆ ಒಬ್ಬ ರೈತಂದು ಸಮಸ್ಯೆ ಏನಿದೆ ಅನ್ನೋದು ಅರಿವು ನನಗಿದೆ, ಗೊತ್ತಿದೆ. ಒಂದು ರೆಕಾರ್ಡ್ ಹೋದರೆ ರೈತಂದು ಒಂದು ಜೀವನ ಅದು, ಆದ್ದರಿಂದ ಯಾವುದೇ ರೆಕಾರ್ಡು ನಾಶ ಆಗಬಾರ್ದು ಅನ್ನೋ ಒಂದು ಇಂಟೆನ್ಷನ್ಗೆ ನಾವು ಕ್ರಮ ವಹಿಸಿ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಸೇವೆಯನ್ನು ಉತ್ತಮ ಮಟ್ಟದಲ್ಲಿ ಮಾಡೋದಕ್ಕೆ ಇಷ್ಟಪಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೇಲಧಿಕಾರಿಗಳು ಅಂದರೆ ಮಟ್ಟದ ಅಧಿಕಾರಿಗಳಾದಂಥ ಉಪನಿರ್ದೇಶಕರಿಗೆ ಇದನ್ನು ಸಲ್ಲಿಸಿ ಅವರಿಂದನೂ ಕೂಡ ನಾವು ಯಾವ ರೀತಿ ಕ್ರಮ ವಹಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಸೂಕ್ತ ಕ್ರಮ ವಹಿಸ್ತೀವಿ ಅಂತ ಈ ಮಾತು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಭೂ ಮಾಫಿ ಯಾವ ರೀತಿ ಇದೆ ಅಂದರೆ, ಇತ್ತೀಚೆಗೆ ಅಂದರೆ 2 ತಿಂಗಳ ಹಿಂದೆ ಇಲ್ಲಿನ ADRL 2 ಸಾರಿ ಈ ಒಂದು ಲೋಕಾಯುಕ್ತಕ್ಕೆ ಬೆಳಗ್ಗೆ ಬಿದ್ದು ರೈತರಿಂದ ಲಂಚ ತಗೊಂಡು ಈ ಒಂದು ಮಾಲೂರಿನ ಭ್ರಷ್ಟಾಚಾರದ ಮತ್ತು ಭೂಗಳ್ಳತನಕ್ಕೆ ಒಂದು ಹಿಡಿದ ಕನ್ನಡಿಯಾಗಿದೆ. ಅದರಂತೆ ಈ ಒಂದು ಪ್ರಭಾರ ಒಂದು ADRL ಆಗಿರುವಂಥ ನಿವೇದಿತವರು ಮುಳುಬಾಗ್ಲಿಂದ ಇಲ್ಲಿ ನಿಯೋಜನೆ ಆಗಿದ್ದಾರೆ. ಅವರು ಯಾವ ಮಟ್ಟಕ್ಕೆ ನಡ್ಕೊತಾ ಇದ್ದಾರೆ ಅಂದರೆ, ಸುಮಾರು ಈ ಮಾಲೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವಂತಹ ಕೋಟ್ಯಾಂತರ ರೂಪಾಯಿಯ ಭೂಮಿಯ ಬೆಲೆ ಬಾಳುವಂತಹ ಭೂಮಿಯ ಕಡತಗಳನ್ನು 120 ಕಡತಗಳನ್ನು ಆ ಒಂದು ರೆಕಾರ್ಡ್ ರೂಮಲ್ಲಿರೋದನ್ನು ತಮ್ಮ ಕೊಠಡಿಯಲ್ಲಿ ಇಟ್ಟುಕೊಂಡು ಸೇಫ್ಟಿಯಾಗಿ ರೈತರ ಹೆಸರಿನಲ್ಲಿ ಭೂಗಳರಿಗೆ ಮಂಜೂರು ಮಾಡುವಂತಹ ಮಾಹಿತಿ ಇದ್ದ ಹಿನ್ನೆಲೆಯಲ್ಲಿ ನಾವು ಹೋರಾಟ ಮಾಡಿದ್ವಿ. ಆದರೆ ನಿನ್ನೆ ಅವರ ಕಚೇರಿಯಲ್ಲಿದ್ದಂತಹ ಬೀರುವನ್ನು ಎಲ್ಲ ಕಡತಗಳನ್ನು ರೆಕಾರ್ಡ್ ರೂಮ್ಗೆ ಇದು ಮಾಡಿದ್ದಾರೆ. ಇಲ್ಲಿ ಆ ರೆಕಾರ್ಡ್ ರೂಮಲ್ಲಿ ಸುಮಾರು 65-75 ವರ್ಷ ಆಗಿರೋ ಇಬ್ಬರನ್ನು ಇಟ್ಕೊಂಡು ಒಂಥರ ದಂಧೆ ಮಾಡ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಾವು ರೈತ ಸಂಘದಿಂದ ಸರ್ವೆ ಇಲಾಖೆಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನೆಲ್ಲ ಸಿಬಿಐಗೆ ಒಪ್ಪಿಸಿ ಆ ಒಂದು ಹಗರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಶಾಶ್ವತವಾಗಿ ಅಮಾನತು ಮಾಡಬೇಕಂತೇಳಿ ಇವತ್ತು ಪೊರಕೆಗಳ ಸಮೇತ ಇವತ್ತು ಹೋರಾಟ ಮಾಡಿ ನಾವು ತಹಸೀಲ್ದಾರು ಇಲ್ಲಾಂದರೆ DDR ಅಲ್ಲಿ ಬರಬೇಕಾಗಿತ್ತು. ಅವರೇನೋ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಸಭೆ ನಡೀತಾ ಇದೆ, ನೀವು ಮನವಿ ಕೊಟ್ಟುಬಿಟ್ಟು ಹೋಗಿ, ನಾವು 48 ಗಂಟೆಯಲ್ಲಿ ಸೂಕ್ತವಾದ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಆ ಸರ್ವೆ ಇಲಾಖೆಯ ಸೂಪರ್ವೈಸರ್ ಗುರುಮೂರ್ತಿ ಅವರಿಗೆ ಮತ್ತು ಕಂದಾಯ ಇಲಾಖೆಯ ಒಂದು ಉಪತಹಸೀಲ್ದಾರ್ ಅವರಿಗೆ ನಾವು ಮನವಿ ಕೊಟ್ಟು 3 ದಿನ ಟೈಮ್ ಕೊಟ್ಟಿದ್ದೀವಿ. 3 ದಿನದ ಒಳಗೆ ಈ ಒಂದು ಸರ್ವೆ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಸೂಕ್ತ ಅಧಿಕಾರಿಗಳಿಂದ ತನಿಖೆ ನಡೆಸಿ ಅವರ ಅಮಾನತು ಮಾಡಬೇಕು. ಯಾಕಂದ್ರೆ ನಾವು ವಿಡಿಯೋ ದಾಖಲೆ ಎಲ್ಲ ಕೊಡ್ತಾ ಇದ್ದೀವಿ. ಇಲ್ಲವಾದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಲ್ಲವೇ ಅವರ ನಿವಾಸದ ಮುಂದೆ ಸೋಮವಾರ ಜಾನುವಾರುಗಳ ಸಮೇತ ಹೋರಾಟ ಮಾಡುವ ಜೊತೆಗೆ ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸದಿದ್ದರೆ ಮಂಗಳವಾರ ಈ ತಾಲೂಕು ಆಫೀಸಿನ ಸಂಪೂರ್ಣವಾಗಿ ಎಲ್ಲ ಗೇಟ್ಗಳನ್ನು ಬಂದ್ ಮಾಡುವ ಮುಖಾಂತರ ಬೆಳಗ್ಗೆ 6 ಗಂಟೆಯಿಂದಲೇ ಹೋರಾಟ ಮಾಡಿ ಇಲ್ಲಿಗೆ ಸ್ಥಳೀಯ ಶಾಸಕರು ಬರಬೇಕು, ಜಿಲ್ಲಾಧಿಕಾರಿಗಳು ಬರಬೇಕು ಮತ್ತು ಜಿಲ್ಲಾ ಉಪ ವಿಭಾಗಾಧಿಕಾರಿಗಳವರೆಗೂ ಎಲ್ಲ ಬಂದು ಸಮಸ್ಯೆಯನ್ನು ಬಗೆಹರಿಸೋವರೆಗೂ ಹೋರಾಟ ಹಿಂಪಡೆಯೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡ್ತೇವೆ.